ಇದೇ ಜಾಗ, ಇದೇ ಜಾಗದಲ್ಲಿ ಶಶಿಕುಮಾರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ.
ಶಿವಾನಂದ ಸರ್ಕಲ್ ಅಲ್ಲಿ ರೇಸ್ ಕೋರ್ಸ್ ರೋಡಿಂದ ಜನಾರ್ದನ್ ಹೋಟೆಲ್ ಡೌನ್ ಬರ್ತೀವಲ್ಲ, ಅಲ್ಲೇ ಅಲ್ಲೇ ನನಗೆ.
ಎಸ್, ಇದೇ ನೋಡಿ ಜನಾರ್ದನ ಹೋಟೆಲ್, ನಮ್ಮ ಶಶಿಕುಮಾರ್ ಅವರು ಹೇಳೋದು. ಇದೇ ಜನಾರ್ದನ ಹೋಟೆಲ್, ಇದು ಶಿವಾನಂದ ಸರ್ಕಲ್. ಅವ್ರು ಹೇಳ್ತಾರಲ್ಲ ಶಿವಾನಂದ ಸರ್ಕಲ್ ಜನಾರ್ದನ ಹೋಟೆಲ್ ಡೌನಲ್ಲಿ ಅಂತ. ಸೊ ಇದೇ ಅದು. ಅವರು ಬರೋದು ಈ ಕಡೆಯಿಂದ, ಅಂದರೆ ಇದು ರೇಸ್ ಕೋರ್ಸ್ ರೋಡು. ಈಗ ಸರಿಯಾಗಿ ಟೈಮ್ ಒಂಬತ್ತು ಗಂಟೆ. ಇದೇ ಟೈಮಲ್ಲೇ ಸಾವಿರದ ಒಂಬೈನೂರ ತೊಂಬತ್ತೆಂಟು ಜುಲೈ ತಿಂಗಳಲ್ಲಿ ಕೊನೆ ಹಂತದಲ್ಲಿ ಅವರು ಅವ್ರಿಗೆ ಆಕ್ಸಿಡೆಂಟ್ ಆಗೋದು. ಸರಿಯಾಗಿ ಇಪ್ಪತ್ತಾರು ವರ್ಷ ಆಗಿದೆ. ಆ ಇಪ್ಪತ್ತಾರು ವರ್ಷದ ಹಿಂದೆ ನಮ್ಮ ಶಶಿಕುಮಾರ್ ಸರ್ ಅವರು ಇಲ್ಲಿಗೆ ಬರ್ತಾರೆ. ಸೊ ಈಗ ಪಾಸ್ ಆಗ್ತಾ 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 ನಾನು ಹಂಗೆ ಹೋಗ್ತೀನಿ. ಇಲ್ಲಿಂದ ಒಂದು ಫೈವ್ ಫಿಫ್ಟಿ ಮೀಟರ್ಸ್ ಇದೆ ಆ ಸಿಗ್ನಲ್ಲು. ಆ ಸಿಗ್ನಲ್ ಹತ್ರನೇ ಅವ್ರಿಗೆ ಆಕ್ಸಿಡೆಂಟ್ ಆಗೋದು. ಸೊ ಬನ್ನಿ ಆ ಸಿಗ್ನಲ್ ಹತ್ರ ಹೋಗೋಣ. ಸೊ ಈಗ ಕತ್ಲಿರೋದ್ರಿಂದ ನಾನು ಬೆಳಗ್ಗೆ ಮತ್ತೆ ಬಂದು ಶೂಟ್ ಮಾಡಿದ್ದೀನಿ. ಸೊ ಅದನ್ನು ತೋರಿಸ್ತೀನಿ. ಈಗ ನೈಟ್ ಟೈಮ್ಗಿಂತ ಆ ಡೇ ಟೈಮ್ ಹೇಗಿರುತ್ತೆ ನೀವೇ ನೋಡಿ. ಎಸ್ ನೋಡಿ ಸ್ನೇಹಿತರೆ, ಇದೇ ಜಾಗ, ಇದೇ ಜಾಗದಲ್ಲಿ ಶಶಿಕುಮಾರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೆಂಟು ಜುಲೈ. ಇವತ್ತು ಆ ಜುಲೈನ ಕೊನೆ ದಿನದಲ್ಲಿ ಇಲ್ಲಿ ಬಂದು ಆಕ್ಸಿಡೆಂಟ್ ಆಗುತ್ತೆ. ಆದರೆ ಅವ್ರು ಅವ್ರು ಹೋಗ್ಬೇಕಾಗಿದ್ದಿದ್ದು ಈ ರೂಟಲ್ಲಿ, ಈ ರೋಡಲ್ಲಿ, ಈ ಶಿವಾನಂದ ಸರ್ಕಲಲ್ಲಿ. ಹೀಗೆ ನಮ್ಮ ಶಶಿಕುಮಾರ್ ಅವರು ಬರೋದು. ಇವ್ರು ಯಾರೋ ಇಬ್ರು ಬರ್ತಾ ಇದ್ದಾರೆ. ಸೊ ಹೀಗೆ ಬರ್ತಾರೆ. ಅವ್ರ ಮನೆ ಇದ್ದಿದ್ದು ಆಪೋಸಿಟ್ ಡೈರೆಕ್ಷನ್. ಈಗ ಬಸ್ ಹೋಗುತ್ತೆ ನೋಡಿ, ಈ ಬಸ್ಸಲ್ಲೇ ಆರ್ ಟಿ ನಗರದಲ್ಲಿ ಅವ್ರದ್ದು ಬಾಡಿಗೆ ಮನೆ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶಶಿಕುಮಾರ್ ಅವರು ಬಾಡಿಗೆ ಮನೇಲಿ ಇರ್ತಾರೆ. ಆಗ ಅವರೊಂದು ಫಿಲಮಲ್ಲಿ ಆ್ಯಕ್ಟ್ ಮಾಡಿರ್ತಾರೆ, ಬಾರೋ ನನ್ನ ಮುದ್ದಿನ ಕೃಷ್ಣ ಅನ್ನೋ ಫಿಲಮ್ ಅದು. ಅದು ಆಗಲೇ ಶೂಟಿಂಗ್ ಎಲ್ಲ ಮುಗ್ದು ಬಿಡುಗಡೆಗೆ ರೆಡಿ ಇರುತ್ತೆ. ಸೊ ಅಲ್ಲೇನಾಗುತ್ತೆ ಅಂದರೆ, ಬಿಡುಗಡೆ ಆಗೋ ಟೈಮಲ್ಲಿ ಈ ಕನ್ನಡ ಚಿತ್ರಮಂದಿರ ಉಮಾ ಥಿಯೇಟರ್, ಚಾಮರಾಜಪೇಟೆಯಲ್ಲಿರೋ ಉಮಾ ಥಿಯೇಟರ್ ಮತ್ತು ಶಾಂತಿ ಥಿಯೇಟರ್, ಯಾವುದು ಅಂದರೆ ಈ ಜಯನಗರದಲ್ಲಿರೋ ಶಾಂತಿ ಥಿಯೇಟರ್, ಈ ಎರಡು ಥಿಯೇಟರು ಬಾರೋ ನನ್ನ ಮುದ್ದಿನ ಕೃಷ್ಣ ಅನ್ನೋ ಫಿಲಮ್ ಪ್ರೊಡ್ಯೂಸರ್ಗೆ ಬೇಕಾಗಿರುತ್ತೆ. ಬಟ್ ಒಂದು ಸ್ವಲ್ಪ ಕ್ಲ್ಯಾಶ್ ಆಗಿರುತ್ತೆ ಥಿಯೇಟರ್ ಮಾಲೀಕನಿಗೂ ಮತ್ತು ಈ ಬಾರೋ ನನ್ನ ಮುದ್ದಿನ ಕೃಷ್ಣ ಶಶಿಕುಮಾರ್ ಅವರ ಆ್ಯಕ್ಟ್ ಮಾಡಿದಂತಹ ಚಿತ್ರದ ಪ್ರೊಡ್ಯೂಸರ್ಗೂ ಸ್ವಲ್ಪ ಕ್ಲ್ಯಾಶ್ ಆಗಿರುತ್ತೆ. ಸೊ ಇವರು ಪ್ರೊಡ್ಯೂಸರ್ ಏನು ಮಾಡ್ತಾರೆ, ಶಶಿಕುಮಾರ್ ಅವ್ರಿಗೆ ಕಾಲ್ ಮಾಡಿ ಒಂದು ಸ್ವಲ್ಪ ಇತ್ಯರ್ಥ ಮಾಡೋಣ ಬನ್ನಿ ಅಂತ ಕಾಂಪ್ರು ಕರೀತಾರೆ. ಸೊ ಅದಕ್ಕೆ ಶಶಿಕುಮಾರ್ ಅವರು ಸಹ ಒಪ್ಕೊಳ್ತಾರೆ. ಅವರು ಒಂದು ಕಡೆ ಮೀಟಿಂಗ್ ಫಿಕ್ಸ್ ಮಾಡ್ತಾರೆ ಬೆಂಗಳೂರ ಬೆಂಗಳೂರಿನ ಹೃದಯ ಭಾಗದಲ್ಲಿ. ಸೊ ಅದನ್ನು ಮುಗಿಸಿ ನೈಟ್ ಎಂಟು ಗಂಟೆಗೆ ಇದೇ ರೋಡಲ್ಲಿ ಬರ್ತಾರೆ. ಆಗ ರಾತ್ರಿ ಎಂಟು ಮೂವತ್ತರಿಂದ ಒಂಬತ್ತು ಗಂಟೆ ಅವ್ರದ್ದೇ ಬೈಟಲ್ಲಿ ಅವ್ರು ಹೇಳಿರೋದು. ಸೊ ಅವ್ರು ಬಂದಾಗ ಇಲ್ಲಿ ಸಿಗ್ನಲ್ ಇರುತ್ತೆ.
ಅವಾಗ್ಲೂ ನಾಲ್ಕು ರೋಡ್ ಇರುತ್ತೆ, ಆದ್ರೆ ಅವಾಗ ಸ್ಟೀಲ್ ಬ್ರಿಡ್ಜ್ ಇರೋದಿಲ್ಲ. ಸ್ಟೀಲ್ ಬ್ರಿಡ್ಜ್ ಬಗ್ಗೆ ಹೇಳಬೇಕು, ಇದು ಬೆಂಗಳೂರಿನ ಮೊದಲ ಸ್ಟೀಲ್ ಬ್ರಿಡ್ಜ್. ನಮ್ಮ ರಾಜ್ಯದಲ್ಲಿ ಎಲ್ಲೂ ಸ್ಟೀಲ್ ಬ್ರಿಡ್ಜ್ ಇಲ್ವೇ ಇಲ್ಲ, ಇದೊಂದೇ ಸ್ಟೀಲ್ ಬ್ರಿಡ್ಜ್. ಫ್ಲೈಓವರ್ ಹತ್ರಲ್ಲ, ಆ ಫ್ಲೈಓವರು ಇದೇ ಫಸ್ಟ್ ಸ್ಟೀಲಲ್ಲಿ ಮಾಡಿರೋದು. ಇನ್ನು ಈ ಸ್ಟೀಲ್ ಬ್ರಿಡ್ಜ್ ಕಟ್ಟೋಕೆ ಎಷ್ಟೆಲ್ಲ ಹೋರಾಟಗಳಾಯ್ತು ಗೊತ್ತಾ? ತುಂಬಾ ತುಂಬಾನೇ ಮಂದಿ ಎಲ್ಲ ಪರಿಸರ ಪ್ರೇಮಿಗಳೆಲ್ಲ ಬಂದು ಈ ರೋಡಲ್ಲಿ ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ಈ ಸ್ಟೀಲ್ ಬ್ರಿಡ್ಜ್ ಕಟ್ಟಕ್ಕೆ ಬಿಡಲ್ಲ. ಯಾಕೆ ಅಂದ್ರೆ ಈ ರೋಡ್ ಅಕ್ಕ ಪಕ್ಕ ಮರಗಳಿರ್ತವೆ, ಆ ಮರಗಳನ್ನ ಕಡ್ದು ಈ ಸ್ಟೀಲ್ ಬ್ರಿಡ್ಜ್ ಮಾಡೋದಿರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿರೋರು ಯಾರೂ ಸಹ ಈ ಸ್ಟೀಲ್ ಬ್ರಿಡ್ಜ್ನ ಕಟ್ಟೋದಕ್ಕೆ ಬಿಡೋದಿಲ್ಲ. ಸಖತ್ತು ಹೋರಾಟಗಳಾಗ್ತವೆ. ಆ ಅರುಂಧತಿ ನಾಗ್ ಅವರು ಎಲ್ಲರೂ ಬಂದು ಯಾವಾಗ ಪ್ರೊಟೆಸ್ಟ್ ಮಾಡಿರ್ತಾರೆ. ಆದರೂ ಇವತ್ತು ಈ ಸ್ಟೀಲ್ ಬ್ರಿಡ್ಜ್ ಇಲ್ಲಿ ನಿಂತಿದೆ, ಇಷ್ಟೇ ಹೇಳ್ಬೋದು. ಈಗ ಮತ್ತೆ ಕತೆಗೆ ಹೋಗೋಣ. ನಾನು ಆಗಲೇ ಹೇಳಿದಾಗೆ ಶಶಿಕುಮಾರ್ ಅವರು ತಮ್ಮ ಚಿತ್ರದ ನಿರ್ಮಾಪಕರು ಕೇಳ ಕರೆದ್ರು ಅಂತ ಒಂದು ಮೀಟಿಂಗ್ಗೆ ಹೋಗಿರ್ತಾರೆ. ಅದನ್ನ ಮುಗಿಸಿ ನೈಟ್ ಎಂಟು ಗಂಟೆಗೆ ಇದೇ ರೋಡಲ್ಲಿ ಬರ್ತಾರೆ. ಆಗ ರಾತ್ರಿ ಎಂಟು ಮೂವತ್ತರಿಂದ ಒಂಬತ್ತು ಗಂಟೆ ಅವ್ರದ್ದೇ ಬೈಟಲ್ಲಿ ಅವ್ರು ಹೇಳಿರೋದು. ಸೊ ಅವ್ರು ಬಂದಾಗ ಇಲ್ಲಿ ಸಿಗ್ನಲ್ ಇರುತ್ತೆ, ಅವಾಗ್ಲೂ ನಾಲ್ಕು ರೋಡ್ ಇರುತ್ತೆ, ಆದರೆ ಅವಾಗ ಸ್ಟೀಲ್ ಬ್ರಿಡ್ಜ್ ಇರೋದಿಲ್ಲ. ಇಲ್ಲೊಂದು ಡಿವೈಡರ್ ಇರುತ್ತೆ, ಈ ಪಿಲ್ಲರ್ ಇದೆಯಲ್ಲ ಇಲ್ಲೊಂದು ಡಿವೈಡರ್ ಇರುತ್ತೆ, ಈ ಕಡೆನೂ ಡಿವೈ ಡಿವೈಡರ್ ಇರುತ್ತೆ. ಇದು ಹೋಗೋದು ನಮ್ಮ ರೇಸ್ ಕೋರ್ಸ್ ರೋಡ್ಗೆ ಜಾಯ್ನ್ ಆಗುತ್ತೆ, ಇದು ರೇಸ್ ಕೋರ್ಸ್ ರೋಡ್ಗೆ ಜಾಯ್ನ್ ಆಗುತ್ತೆ. ಬಟ್ ಶಶಿಕುಮಾರ್ ಅವರು ಇಲ್ಲಿಗೆ ಬಂದು ಹೀಗೆ ಬರ್ತಾ ಇರ್ತಾರೆ, ಈ ನಗರಕ್ಕೆ ಹೋಗೋ ದಾರಿ. ಸೊ ಇಲ್ಲಿ ಇಲ್ಲಿಗೆ ಬಂದಾಗ ಅವ್ರ ಮಗಳು ಫೋನ್ ಮಾಡಿ ನನಗೆ ಐಸ್ ಕ್ರೀಮ್ ಬೇಕು ಅಪ್ಪ ಅಂತ ಕೇಳ್ತಾರೆ. ಐಸ್ ಕ್ರೀಮ್ ಬೇಕಲ್ವಾ ಮಗಳಿಗೆ ಅಂದ್ಬಿಟ್ಟು ಶಶಿಕುಮಾರ್ ಅವರು ಇದೇ ಸರ್ಕಲ್ನ ಜಸ್ಟ್ ಇಪ್ಪತ್ತು ಮೀಟರ್ ದೂರ ಇರೋ ಈ ರಿಚಿ ರಿಚ್ಗೆ ಬರ್ತಾರೆ. ಇದೇ ರಿಚಿ ರಿಚ್. ನಾನು ಇನ್ನೊಂದು ಸ್ವಲ್ಪ ಹತ್ರ ಹೋಗಿ ತೋರಿಸ್ತೀನಿ. ಇದೊಂಥರ ಸೌಕಾರ ಐಸ್ ಕ್ರೀಮ್ ಪಾರ್ಲರು. ಸೊ ಅಲ್ಲಿಗೆ ಹೋಗಿ ತೋರಿಸ್ತೀನಿ ನೋಡಿ. ಈ ರಿಚಿ ರಿಚ್ಚು ಐಸ್ ಕ್ರೀಮು ಶಶಿಕುಮಾರ್ ಅವರ ಮಗಳಿಗೆ ತುಂಬ ಇಷ್ಟವಾದ ಐಸ್ ಕ್ರೀಮ್ ಪಾರ್ಲರ್ ಅಂಗಡಿ. ಸೊ ಇಲ್ಲಿಗೆ ಅವ್ರು ಬರಬೇಕಾಗಿರುತ್ತೆ. ಜಸ್ಟ್ ಐವತ್ತು ಮೀಟ್ರು ದೂರ ಅಷ್ಟೇ ಸ್ನೇಹಿತರೆ. ಅಲ್ಲಿ ಶಶಿಕುಮಾರ್ ಅವರು ಕಾರ್ ಬರ್ತಾ ಇರುತ್ತೆ. ಅವರೇ ಹೇಳಿರೋ ಪ್ರಕಾರ ರಾತ್ರಿ ಎಂಟೂವರೆಯಿಂದ ಒಂಬತ್ತು ಗಂಟೆ ಟೈಮು. ಆದರೆ ಅವ್ರು ಬರೋ ಟೈಮಲ್ಲಿ ಏನಾಗುತ್ತೆ ಅಂದರೆ ಫುಲ್ ಒಂದು ಸ್ವಲ್ಪ ಮಳೆ ಬರ್ತಾ ಇರುತ್ತೆ, ಡ್ರಿಸ್ಲಿಂಗ್ ಸ್ಟಾರ್ಟ್ ಆಗಿರುತ್ತೆ, ತುಂತುರು ಮಳೆ ಸ್ಟಾರ್ಟ್ ಆಗಿರುತ್ತೆ. ಅವ್ರಿಗೆ ಒಂದು ಸ್ವಲ್ಪ ವೈಪರ್ ಹಾಕೊಂಡು ಬರ್ತಾ ಇರ್ತಾರೆ. ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಈ ಕಡೆ ಡೈರೆಕ್ಷನಿಂದ, ಅಂದರೆ ಆಪೋಸಿಟ್ ಡೈರೆಕ್ಷನಿಂದ ಅವ್ರಿಗೆ ಒಂಥರ ಡಿಮ್ ಲೈಟ್ ಕಾಣಿಸುತ್ತೆ. ಅವರೇ ಹೇಳಿರೋ ಥರ ಒಂದು ಐದಾರು ಸರಿ ಆ ಲೈಟ್ ಡಿಮ್ ಆ್ಯಂಡ್ ಡಿಪ್ ಆಗಿರೋ ಥರ ಕಾಣಿಸುತ್ತೆ. ಅದು ಏನು ಅಂತ ಅವ್ರಿಗೂ ಗೊತ್ತಿಲ್ಲ ಅಂತ ಇವತ್ತಿಗೂ ಹೇಳ್ತಾರೆ, ಇವತ್ತಿಗೂ ನಿಗೂಢವಾಗಿದೆ ಅಂತ ಹೇಳ್ತಾರೆ. ಸೊ ಅದು ಅವ್ರಿಗೆ ಆ ಥರ ಆಗ್ತಾ ಇದ್ದಂಗೆ ಆ ಗಾಡಿ ಬರ್ತಾ ಇದೆ ನೋಡಿ, ಇವಾಗ ಗಾಡಿಗಳು ಬರ್ತಾ ಇದೆಯಲ್ಲ ಹಾಗೆ ಬರ್ತಾರೆ. ಅವ್ರು ಒಂದು ಸ್ವಲ್ಪ ಫಾರ್ಟಿಲಿ ಇರ್ತಾರೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಬರ್ತಾ ಇರ್ಬೇಕಾದ್ರೆ ಸಡನ್ನಾಗಿ ಅವ್ರಿಗೆ ಆ ಥರ ಆದಾಗ ಕಣ್ಣು ಮಂಜಾಗಿ ಸ್ಟೇರಿಂಗ್ನ ತಿರುಗಿಸ್ದೆ, ಯಾವ ಕಡೆ ತಿರುಗಿಸ್ದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಇರೋರನ್ನ ನಾನು ಮಾತಾಡಿಸ್ದೆ, ಅವರು ಕ್ಯಾಮ್ರಾ ಮುಂದೆ ಬರಲ್ಲ ಅಂದರು. ಸೊ ಆದರೆ ಎಲ್ಲಾಗಿದ್ದು ಅಂದಾಗ ಅವ್ರು ಹೇಳಿದ್ದಿದೆ, ಈ ಪಿಲ್ಲರ್ ಇದೆಯಲ್ಲ ಇಲ್ಲೇ ಆಕ್ಸಿಡೆಂಟ್ ಆಗಿದ್ದು. ಮೊದಲು ಡಿವೈಡರ್ ಇತ್ತು, ಆ ಡಿವೈಡರ್ಗೆ ಡಿವೈಡರ್ಗೆ ಅವ್ರು ಹೊಡೆದ್ರು. ಕಾರ್ ಹೊಡೆದಿದ ತಕ್ಷಣ ಅಲ್ಲಿ ನಮಗೆ ಸೌಂಡ್ ಬಂತು. ನಾವು ಅಲ್ಲಿ ಹೋಗಿ ನೋಡಿದಾಗ ಅವರು ಒಂದು ಸ್ವಲ್ಪ ಬ್ಯಾಡ್ ಕಂಡೀಷನಲ್ಲಿದ್ದರು. ಆಟೋ ಡ್ರೈವರ್ಸ್ ಎಲ್ಲ ಬಂದು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು, ಮಲ್ಯ ಆಸ್ಪತ್ರೆಗೆ ಅಂತ ಹೇಳ್ತಾರೆ. ಸೊ ಅವರೇ ಹೇಳಿರೋ ಪ್ರಕಾರ ಇದೇ ಪಿಲ್ಲರ್ಗೆ ಅವರು ಡ್ಯಾಶ್ ಹೊಡೆದಿರೋದು ಅವ್ರ ಕಾರು, ಈ ಪಿಲ್ಲರ್ಗೆಲ್ಲ, ಅವಾಗ ಮೊದಲಿದ್ದಂತಹ ಡಿವೈಡರ್ಗೆ. ಸೊ ನೋಡ್ಬೋದು, ಅವ್ರು ಅಲ್ಲಿಂದ ಬರ್ತಾರೆ. ಜಸ್ಟ್ ಇಲ್ಲೇ rich rich ice cream parlour ಇರುತ್ತೆ. ಜಸ್ಟ್ ಐವತ್ತು ಮೀಟ್ರು ದೂರದಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಅವ್ರ ಮನೆಗೆ ಹೋಗ್ಬೇಕಾಗಿದ್ದಿದ್ದು ಇಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಮುಗಿಸ್ಕೊಂಡು ಇಲ್ಲಿ ಐಸ್ ಕ್ರೀಮ್ ತೊಗೊಂಡು ಸೀದಾ ಅವ್ರ ಆರ್ ಟಿ ನಗರಕ್ಕೆ ಹೋಗ್ಬೇಕಾಯ್ತು. ಈ ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಇದೆ ಸ್ನೇಹಿತರೆ, ಏನಂದರೆ ನಿಮಗೆ ಮಾಡ್ಕೊಳ್ಳಿ ತಿನ್ಕೊಳ್ಳಿ, ಚಂದ್ರು ಗೊತ್ತಲ್ವಾ, ಆ ಚಂದ್ರು ಅವ್ರ ಹೋಟೆಲ್ ಇರೋದು ಇದೇ ರಿಚ್ ರಿಚ್ ಪಕ್ಕದ ಬಿಲ್ಡಿಂಗ್ನಲ್ಲಿ. ನೋಡಿ ಅಲ್ಲಿ ಚಂದ್ರು, ಅಲ್ಲೊಂದು ಬೋರ್ಡ್ ಕಾಣ್ತಾ ಇದೆಯಲ್ಲ, ಇದು ಚಂದ್ರು ಹೋಟೆಲ್ದು. ಸೊ ನಾನು ಮುಂದೆ ಹೋಗಿ ಅದನ್ನು ತೋರಿಸ್ಬಿಡ್ತೀನಿ. ಇಲ್ಲೇ ಬಂತು ನೋಡಿ ಚಟಪಟ ಚಟಪಟ ಚಂದ್ರು ಅವರ ಹೋಟೆಲ್ಲು. ಮೊದಲು ಇದ್ದಿತ್ತು ಹೋಟೆಲು, ಈಗ ಕ್ಲೋಸ್ ಮಾಡಿದ್ದಾರೆ. ಇದು ಬೆಂಗಳೂರು ಕಫೆ ಆಗಿದೆ. ಅದಕ್ಕೂ ಮುಂಚೆ ಇದ್ದಿದ್ದು ಹೋಟೆಲು. ಈಗ ಈ ಡೊಮಿನೋಸ್ ಈ ಕಡೆಯಿಂದ ಹೋಗ್ಬೇಕು, ಫಸ್ಟ್ ಫ್ಲೋರಲ್ಲಿ ಇದೆ ಅನ್ಸುತ್ತೆ. ಸೊ ಇದು Chandru family restaurant, veg and non veg. ಚಟಪಟ ಚಟಪಟ ಮಾಡ್ಕೊಳ್ಳಿ ತಿನ್ಕೊಳ್ಳಿ. ಸೊ ಇದೇ ರೋಡಲ್ಲೇ ಇರೋದು ಅದು ಸಹ. ಆ ಡಿವೈಡ್ರಿಗೆನೆ ಇದಾಗೋದು. ಸೊ ಇದು ನಾಲ್ಕು ರಸ್ತೆಗಳು ಕೂಡುತ್ತೆ. ಇದು ಮಲ್ಲೇಶ್ವರಂಗೆ ಹೋಗುತ್ತೆ. ಇವಾಗ ಗಾಡಿಗಳು ಹೋಗ್ತಾ ಇದೆಯಲ್ಲ, ಅದು ಮಲ್ಲೇಶ್ವರಂಗೆ ಹೋಗುತ್ತೆ. ಇದು ಜನಾರ್ದನ್ ಹೋಟೆಲ್ ಅನ್ನಲ್ಲ. ಸೊ ಇದು ರೇಸ್ ಕೋರ್ಸ್ ರೋಡು, ಇದು ಸಹ ರೇಸ್ ಕೋರ್ಸ್ ರೋಡ್ಗೆ ಜಾಯ್ನ್ ಆಗುತ್ತೆ. ಮತ್ತೆ ನಮ್ಮ ಚಿತ್ರಕಲಾ ಪರಿಷ ಇದು ನಮ್ಮ ಚಿತ್ರೋದ್ಯಮ ಫಿಲಮ್ ಚೇಂಬರ್ ಇರೋದು ಇಲ್ಲೇನೆ. ಸೊ ಇದು ಆರ್ ಟಿ ನಗರ, ಮತ್ತೆ ನಮ್ಮ ಸಿದ್ದರಾಮಯ್ಯ ಅವ್ರ ಮನೆ ಈ ಕಡೆ ಹೋಗುತ್ತೆ. ಸೊ ಹೇಗಿತ್ತು ಈ ವಿಡಿಯೋ? ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, subscribe ಮತ್ತು ಕಮೆಂಟ್ ಮಾಡಿ. ಮತ್ತಷ್ಟು ರೋಚಕ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Subscribe ಆಗಿಲ್ಲ ಅಂದರೆ ದಯವಿಟ್ಟು subscribe ಆಗಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ವಿಡಿಯೋ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you very much.